ನಿವೃತ್ತ ಬಿ ಜನಾರ್ದನ್ ರೆಡ್ಡಿಗೆ ಬೀಳ್ಕೊಡುಗೆ ಸಮಾರಂಭ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಸನ್ಮಾನ. ನಿವೃತ್ತ ತಾಲೂಕು ಅಧ್ಯಕ್ಷರಾದ ಬಿ ಜನಾರ್ದನ್ ರೆಡ್ಡಿ ಅವರಿಗೆ ಸನ್ಮಾನ ಸಮಾರಂಭ. ಚಿಂತಾಮಣಿ ಕಳೆದ 28 ವರ್ಷಗಳಿಂದ ಉತ್ತಮ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಲ್ಲದೆ ಶಿಕ್ಷಣ ಸಂಯೋಜಕರಾಗಿ ಮತ್ತು 2 ಬಾರಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿದ್ದ ಬಿ ಜನಾರ್ದನ್ ರೆಡ್ಡಿ ಅವರು ಜೂನ್ 30ರಂದು ನಿವೃತ್ತಿಗೊಂಡಿದ್ದು, ಇಂದು ನಗರದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಹಾಗೂ ಪರಿಶಿಷ್ಟ ಜಾತಿ ಪತ್ತಿನ ಸಹಕಾರ ಸಂಘ ಚಿಂತಾಮಣಿಯವರ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಎಸ್ ಪ್ರದೀಪ್ ಅವರು, ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಬಿ ಜನಾರ್ದನ್ ರೆಡ್ಡಿ ಅವರು ಶಿಕ್ಷಣ ನೀಡುವುದರೊಂದಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಮಕ್ಕಳು ಪಾಲ್ಗೊಳ್ಳಲು ಪ್ರೋತ್ಸಾಹಿಸಿ ಉತ್ತಮ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎಸ್ ಪ್ರದೀಪ್, ಪ್ರಧಾನ ಕಾರ್ಯದರ್ಶಿ ಡಿಎಂ ನಾಗರಾಜ್, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎನ್ ಶಿವಪ್ರಸಾದ್, ತಾಲೂಕು ಮಹಿಳಾ ಅಧ್ಯಕ್ಷರಾದ ಉಮಾವತಿ, ಸಹ ಕಾರ್ಯದರ್ಶಿಗಳಾದ ಕೆಎಂ ಶಾಂತಮ್ಮ, ಶಿವಾನಂದ ಟಿಎಸ್, ಉಪಾಧ್ಯಕ್ಷರು ಕೆ ಶಿವರಾಜ್ ಸೇರಿದಂತೆ ಶಿಕ್ಷಕರಾದ ಮಸ್ತಾನ್ ವಲಿ, ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರು ಹಾಜರಿದ್ದರು.
ಶ್ರೀತರನ್ನು ಸನ್ಮಾನಿಸಬೇಕಂತ ಮತ್ತು ಸನ್ಮಾನಿಸುವುದರಿಗೂ ಕೂಡ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ನಂತರದಲ್ಲಿ NPS ನೌಕರರ ಸಂಘದಿಂದ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ನಂತರ NPS.
ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಚಿಂತಾಮಣಿ ತಾಲೂಕಿನ ಎಲ್ಲ ಇಲಾಖೆಗಳ ಸರ್ಕಾರಿ ನೌಕರರೆಲ್ಲರಿಗೂ, ಕಾರ್ಯಕಾರಿ ಸಮಿತಿ ಸದಸ್ಯರಿಗೂ ಹಾಗೂ ಪದಾಧಿಕಾರಿಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಬಹುಶಃ ಸ್ವಲ್ಪ ಬೇಜಾರು. ನಮ್ಮ
ಸರ್ವಿಸನ್ನು ಪೂರೈಸಿ ನಿನ್ನೆ 30ನೇ ತಾರೀಕು ವಯೋನಿವೃತ್ತಿ ಆಗಿರ್ತಕ್ಕಂತಹ ನಮ್ಮ ಬಿಜಾರ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಈಗ ಪ್ರಾಸ್ತಾವಿಕವಾಗಿ ನಮ್ಮ ಗೌರಿಬಿದನೂರು ತಾಲೂಕು ಸರ್ಕಾರ ನೌಕರ ಸಂಘ.
ಒತ್ತಡ ಮಾಡಿಲ್ಲ. ನನಗೆ ಯಾರೇ ಏನು ಹೇಳಿದ್ರು ಆ ರಾಜಕೀಯ ಉಪಯೋಗಿಸ್ಕೊಂಡು ನಾನು ನೌಕರಿಗೆ ಸರ್ವಿಸ್ ಕೊಡುವಂಥದ್ರಲ್ಲೇ ನನಗೊಂದು ದಾರಿ ಇತ್ತು ಅಷ್ಟೇ ವಿನ ಬೇರೆ ಯಾವುದನ್ನು ನಾನು ಕೆಟ್ಟ ಒಬ್ಬ ನೌಕರಿಗೆ ತೊಂದರೆ ಕೊಡಬೇಕು ಅಂತ ನಾನು ಹೋಗಿಲ್ಲ. ಜೊತೆಗೆ ನಾನು ಇವೆಲ್ಲ ನಾನು ಅಧ್ಯಕ್ಷ ಸ್ಥಾನ ಅಲಂಕರಿಸಬೇಕಾದ್ರೆ ನಾನು ಒಬ್ಬನಿಂದ ಸಾಧ್ಯ ಇಲ್ಲ. ಎಲ್ಲ ನಮ್ಮ ಈ ಸಂಘ ಏನಿದೆ ನೌಕರ ಸಂಘ, ಅವರು ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಮತ್ತೆ ಈ ವಿವಿಧ ಸಂಘಟನೆಗಳೇನಿದೆ ಇವತ್ತು ಚಿಂತಾಮಣಿ ತಾಲೂಕಲ್ಲಿ, ಅವರು ಸಹ ಅಷ್ಟೇ, ಅಣ್ಣ ನಾವು ಇದೀವಣ್ಣ, ನೀವು ಏನ್ ಬೇಕಾದ್ರೂ ಮಾಡೋಣ, ಒಳ್ಳೆ ಕೆಲಸ ಮಾಡ್ತಿದ್ದೀರ ಅಂತ ಬೆಂಬಲ ಕೊಟ್ಟಿದ್ದಕ್ಕೆ ನಾನು 9 ವರ್ಷಗಳಿಂದ ಏನ್ ಸಮಸ್ಯೆ ಇದ್ರೂ ಎಲ್ಲಾ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ಜೊತೆಗೆ ಹೋಗಿ ಆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯ ಆಗಿದ್ದು ವಿನ ನನ್ನ ವೈಯಕ್ತಿಕ ಒಬ್ಬರಿಂದ ಸಾಧ್ಯ ಆಗಕ್ಕೆ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ನಮ್ಗೆ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಮೊದಲೇ ಹೇಳ್ತಾ ಇದ್ದೆ, ಯಾವ್ದು NPS strike ಹೋಗ್ಬೇಕಂದ್ರೆ ಜನಸಂಖ್ಯೆ ನಮ್ಮ ಚಿಂತಾಮಣಿ ತಾಲೂಕನ್ನೇ ಎಲ್ಲ ನೌಕರರು ಹೆಚ್ಚಿನ ಭಾಗವಹಿಸಿದ್ರು ಅಂತ. ಇಂಥ ಸಮಸ್ಯೆಗಳು ಬಂತು ನನಗೆ, ನಿಮ್ಗೆ ಯಾರು ಹೇಳ್ಕೊಳಕ್ಕಾಗಲ್ಲ. ನಾನು ವೈಯಕ್ತಿಕ ವಿಷಯಕ್ಕೆ ನಾನು ಸಂಘದಲ್ಲಿ NPS support ಮಾಡಬೇಕು ಅಂತಲ್ಲ, ನಾನು ಎಲ್ಲಾ ನೌಕರರು ನಮ್ಗೆ ಒಂದೇ ಅಲ್ವಾ, ಅವರು ನಮ್ಮ ನಿರ್ದೇಶಕ ನೌಕರರ ಸದಸ್ಯತ್ವ ಹೊಂದಿರುವಂಥವ್ರು. ಎಲ್ಲಾ ಸಂಘಟನೆಗಳು ಬಂದು ಅಲ್ಲ ಸರ್ ನಾವು ಇದನ್ನು ಬೆಂಬಲಿಸ್ಬೇಕು ಅಂದಾಗ ನಾನು ಬೆಂಬಲಿಸಿದ್ದೀನಿ. ಆದ್ರೂ ನನಗೆ ಯಾವುದೋ ಒಂದು ರೀತಿ ಕೆಟ್ಟ ಏನು ಮಾಹಿತಿ ಹೋಗಿ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರೆ ನಾನು ಮಾಡಿರೋದು ನನ್ನ ವೈಯಕ್ತಿಕ ಅಲ್ಲ, ರಾಜಕೀಯ ದ್ವೇಷ ಅಲ್ಲ. ಎಲ್ಲ ನೌಕರರು ಅವರು ನಮ್ಮ ಸಹ ಸದಸ್ಯರಾಗಿರೋದ್ರಿಂದ ಅವರಿಗೆ ಸಮಸ್ಯೆ ಇದೆ, ದೊಡ್ಡ ಸಮಸ್ಯೆ. ಅದನ್ನು ಬಗೆಹರಿಸೋದಕ್ಕೆ ಎಲ್ಲರೂ ಭಾಗಿಯಾಗಬೇಕು. ಇಷ್ಟೊತ್ತು ಹೇಳ್ತಾ ಇದ್ರು ಅಶೋಕ್ ಕುಮಾರ್, ನಾವೆಲ್ಲರೂ ಹೆಚ್ಚು ನಮ್ಗೆ ಒಂದು ಗೌರವ ಕೊಡೋದಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಈ ರೀತಿ ಸಂಘಟನೆಯಲ್ಲೇ ಇವತ್ತು ರಾಜ್ಯ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ, ಮೊದಲು ಕೋಲಾರ ಇತ್ತು, ಇವಾಗ ಚಿಕ್ಕಬಳ್ಳಾಪುರ ಜಿಲ್ಲೆನೇ ಸಂಘಟನೆಯಲ್ಲಿ ಹೆಚ್ಚಿನ ಏನು ಧೈರ್ಯ ತುಂಬುತ್ತಾ ಇರೋ ಸಂಘಟನೆಗಳು. ನೀವು ನೋಡ್ತೀರಿ ಕ್ರೀಡೆಗಳಲ್ಲಿ ಚಿಂತಾಮಣಿ ತಾಲೂಕಲ್ಲೇ 50% ಕ್ರೀಡೆಗಳಲ್ಲಿ, ನೌಕರರ ಕ್ರೀಡೆಗಳು ಎಲ್ಲಾದ್ರಲ್ಲೂ ಅಷ್ಟೇ. ಮತ್ತೆ ಪ್ರತಿಭಾ ಕಾರಂಜಿಯಲ್ಲೂ ಸಹ ಅಷ್ಟೇ 50% ನಮ್ಮ ಚಿಂತಾಮಣಿ ತಾಲೂಕಿನಲ್ಲೇ ಪುರಸ್ಕಾರ ತಗೊಂಡು ಬರ್ತಾ ಇದ್ರು. ಪ್ರತಿಯೊಂದರಲ್ಲೂ ಸಹ ಮುಂದೆ ಇದ್ದೀವಿ. ಮತ್ತೆ ರಾಜ್ಯ ಮಟ್ಟದಲ್ಲೂ ಸಹ ಅಷ್ಟೇ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಅವರು ಅಷ್ಟೇ, ನಾವು ಯಾವ್ದೋ ಯಾವ್ದ್ರಲ್ಲೂ ಜೊತೆಯಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಅಷ್ಟೇ, ಇಲ್ಲಿರುವಂತ ಎಲ್ಲರೂ ಯಾವುದೇ ರೀತಿಯಾದಂತಹ ದ್ವೇಷ ಭಾವನೆ ನಮ್ಗೆ ಹಾಕ್ಬೇಕು. ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳೇ ಇಲ್ಲಿ ಕಿತ್ತಾಡ್ತಾರೆ, ಮಾಧ್ಯಮದಾರೆ, ಮತ್ತೆ ಅವ್ರು ಒಂದ್ ಕಡೆ ಕೂತ್ಕೊಂಡಿರ್ತಾರೆ. ನಾವೆಲ್ಲರೂ ನೌಕರಿಂದಾಗ ನಮ್ಗೆ ಹಾಕ್ಬೇಕು ಅಲ್ವಾ? ಅವರು ಚೆನ್ನಾಗಿ ಏನೋ ಅವ್ರ ಜನರಿಗೋಸ್ಕರ ಹೇಳಿಕೆ ಕೊಡ್ಬೇಕು, ಕೊಡ್ತಾರೆ. ಆದ್ರೆ ಮತ್ತೆ ಒಂದಾಗ್ತಾರೆ.
ಆ ರೀತಿ ನಾವ್ಯಾಕೆ ಒಬ್ರನ್ನೊಬ್ರು ನೋಡಿದ್ರೆ ಒಬ್ರನ್ನ ಆಗಲ್ಲ ಅನ್ನೋದು ಅದನ್ನು ಮರ್ತೋಗ್ಬೇಕು. ನಮ್ದು ಏನ್ ಸಮಸ್ಯೆ ಇದ್ರು ನಮ್ಮ ನೌಕರ ಸಂಘಟನೆಗಳಿದೆ, ಎಲ್ಲಾ ಸಂಘಟನೆಗಳು ಸೇರ್ಕೊಂಡು ಯಾವುದೇ ಸಮಸ್ಯೆ ಇಲ್ದಂಗೆ ಬಗೆಹರಿಸ್ಕೊಂಡ್ರೆ ಮಾತ್ರ ಸಂಘಟನೆಗೆ ಬಲ ಇರುತ್ತೆ. ನಾವು ಏನು ಸಾಧನೆ ಮಾಡಬೇಕು ಅನ್ನೋದನ್ನ ಅದರಲ್ಲಿ ತೋರ್ಸೋದಕ್ಕೆ ಸಾಧ್ಯ ಆಗತ್ತೆ ವಿನ ನಮ್ಮಲ್ಲೇ ನಾವೇ ಕಿತ್ತಾಡಿದಾಗ ಸರ್ಕಾರಕ್ಕೂ ಅದೇ ಬೇಕಾಗತ್ತೆ. ಇನ್ನೊಂದು ಗುಂಪು ಎತ್ಕಟ್ಟೋದು, ಇನ್ನೊಂದು ಗುಂಪು ಅವ್ರ ಹತ್ರ ತಗೊಳ್ಳೋದು. ಇವಾಗ ಏನಾಗತ್ತೆ ಅಂದ್ರೆ ಎರಡು ಜಗಳ ಆಡ್ತಾ ಇದ್ರೆ ಇವರು ಆರಾಮಾಗಿ ಆಡಳಿತ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅದರಿಂದ ಯಾವುದೇ ಸಮಸ್ಯೆ ಇರಲಿ, ನೀವು ಇಷ್ಟು ವರ್ಷಗಳಿಂದ ಬರೀ ನಾನು ನೌಕರ ಸಂಘದ ಅಧ್ಯಕ್ಷನಲ್ಲ, 9 ವರ್ಷ 10 ವರ್ಷ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ನನ್ನ ಅವಧಿಯಲ್ಲಿ ಯಾವುದೇ ಸಹ ಶಿಕ್ಷಕರಿಗೆ ಏನು ಸಸ್ಪೆಂಡ್ ಆಗದೆ ಉಳಿಸ್ಕೊಂಡು ಬಂದಿರೋಂಥದ್ದು, ಯಾವುದೇ ಇನ್ಕ್ರಿಮೆಂಟ್ ಕಟ್ ಆಗದಂತೆ, ಯಾವುದೇ ಸಮಸ್ಯೆ ಬಂದ್ರೂ ನಾನು ಉಳಿಸ್ಕೊಂಡು ಬಂದಿರುವಂತಹದ್ದು, ಎಲ್ಲ ಶಿಕ್ಷಕರಿಗೂ ಕಾರ್ಯಾಗಾರಗಳನ್ನು ನಡೆಸ್ಕೊಂಡು ಬಂದಿರುವಂತಹದ್ದು. ಈ ಎಲ್ಲ ಮಾಡಬೇಕಾದ್ರೆ ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ನಮ್ಮ ನೌಕರರ ಮಿತ್ರರು, ಸಂಘಟನೆಗಳು ನನಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾನು ಈ ಸಾಧನೆ ಮಾಡೋಕ್ಕಾಯಿತು. ಮತ್ತೆ ಈ ಕಟ್ಟಡನೂ ಅಷ್ಟೇ, ಏನೋ ಮಾಡಬೇಕು ಅಂದ್ರೆ ಈ ಕಟ್ಟಡ ಕಟ್ಟಬೇಕಾದ್ರೆ ನನಗೆ ಅಷ್ಟೇನು ತಲೆ ಇರಲಿಲ್ಲ. ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಕಾಗಿತಿ ವೆಂಕಟರತ್ನಂ ಅವರು ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆಯಲ್ಲಿ ಒಂದು ನನಗೆ ಸನ್ಮಾನ
ಬಹುಮುಖವಾಗಿ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ತದನಂತರ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಸರ್ ಅವ್ರಿಗೂ ಸಹ ನಾನು ಹೃತ್ಪೂರ್ವಕ ಒಂದು ಅಭಿನಂದನೆಗಳನ್ನು ತಿಳಿಸ್ತೇನೆ. ಹಾಗೂ ಎಲ್ಲ ಸಭಿಕರಿಗೂ ಸಹ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ, ನಮಗೆ ಜನಾರ್ದನ್ ರೆಡ್ಡಿ ಸರ್ ಅಂತೇಳಿ ಹೇಳಿದ್ರೆ ನಮಗೆ ಜ್ಞಾಪಕ ಬರೋದೇ ತಟ್ಟಂತ ಅವರ ಸೌಮ್ಯ ಸ್ವಭಾವ. ಅವ್ರಿಗೆ ನಾವು ಯಾವುದೇ ರೀತಿ ನಾವು ಎಷ್ಟೇ ಟೆನ್ಷನ್ ಅಲ್ಲಿ ಎಂಥದ್ದೇ ಸಂದರ್ಭಗಳಲ್ಲಿ ನಾವು ಹೇಳಿದಾಗ ಕೂಡ ಅವ್ರು ಅದನ್ನ ನಾವ್ ಎಷ್ಟು ಟೆನ್ಷನ್ ಆಗಿ ಹೇಳ್ತಾ ಇರ್ತೀರೋ ಅಷ್ಟೇ ಟೆನ್ಷನ್ ಅಲ್ಲಿ ಅವ್ರು ರಿಸೀವ್ ಮಾಡ್ತಾ ಇರ್ಲಿಲ್ಲ. ಅದನ್ನ ಸಮಾಧಾನವಾಗಿ ಈ ರೀತಿ ಎಷ್ಟೋ ಒಂದು ಆಗುಹೋಗುಗಳನ್ನ ನೋಡಿರ್ತಾರೆ. ಅದನ್ನ ಯಾವ ರೀತಿ ಆ ಅನುಭವಗಳನ್ನೆಲ್ಲ ಅರಿತು ಅವರು ನಮ್ಗೆ ಹೇಳ್ತಾ ಇದ್ರು, ಸಮಾಧಾನವಾಗಿರ್ರಿ, ನಿಮ್ಗೆ ಏನೇ ಆದ್ರೂ ನಾವು ನಿಮ್ ಜೊತೆ ಇರ್ತೀರಿ, ನಮ್ಮ ಸಂಘ ನಿಮ್ ಜೊತೆ ಇರತ್ತೆ ಅಂತ ಹೇಳ್ಬಿಟ್ಟು. ನಮ್ಗೆ ನಮ್ಮ ಕಂದಾಯ ಇಲಾಖೆಯಲ್ಲಿ ನೆನೆಸ್ಕೊಂಡಾಗ ಸುಮಾರು ಅಹಿತಕರ ಘಟನೆಗಳು 3-4 ನಡೀತು. ಆ ತರ ಸಂದರ್ಭಗಳಲ್ಲಿ ಅವರೆಲ್ಲೇ ಇದ್ರು ಸಹ ಬಂದು ನಮ್ ಜೊತೆ ಇದ್ದು ಆ ಒಂದು ನಾವ್ ಏನ್ ಪ್ರತಿಭಟನೆ ಮಾಡ್ತಾ ಇದ್ರು ಅದ್ರಲ್ಲಿ ನಮ್ಮ ಜೊತೆ ಭಾಗವಹಿಸಿ ನಾವು ಸರ್ಕಾರ ಸಂಘ ನಿಮ್ ಜೊತೆ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅದಾದ ನಂತರ ಕೋವಿಡ್ ಸಂದರ್ಭಗಳಲ್ಲಿ ಸಹ ಕೆಲವು ನೌಕರರು ಮೃತಪಟ್ಟಾಗ ಅವರಿಗೆ ಬೆನ್ನಿಂದ ನಿಂತಿದ್ದು ನಮ್ಮ ಜನಾರ್ದನ್ ರೆಡ್ಡಿ ಸರ್ ಅವರು. ಅದಕ್ಕೆ ನಾವೆಲ್ಲರೂ ಅವ್ರನ್ನ ನಾವು ಶ್ಲಾಘನೆ ಮಾಡ್ಲೇಬೇಕಾಗತ್ತೆ. ತದನಂತರ ಬಹುಮುಖ್ಯವಾಗಿ ನಮ್ಗೆ ಲೆಕ್ಚರರ್ ಆದಂತಹ ಇವರೊಬ್ರು ತೀರ್ಕೊಂಡ್ರು ನಮ್ಗೆ ವುಮೆನ್ಸ್ ಕಾಲೇಜಲ್ಲಿ, ರಘು ಸರ್ ಅವರು. ಆ ರಘು ಸರ್ ಅವರು ತೀರ್ಕೊಂಡಂತ ಸಂದರ್ಭದಲ್ಲಿ ಅವರು ಕೋವಿಡ್ ಅಲ್ಲಿ ಕರ್ತವ್ಯ ನಿರ್ವಹಿಸಿ ಅವರು ನಿಧನರಾಗಿರ್ತಾರೆ. ಆದ್ರೆ ಅದು ಕೋವಿಡ್ ಅಲ್ಲಿ ಕರ್ತವ್ಯ ನಿರ್ವಹಿಸಿದಂತ ಸರ್ಟಿಫಿಕೇಟ್ ನ ಸಬ್ಮಿಟ್ ಮಾಡಿದ್ರೆ ಅದು ಎಲ್ಲೋ ಒಂದ್ ಕಡೆ ಮಿಸ್ಗೈಡ್ ಆಗಿತ್ತು. ಆಗ ಬಂದು ತಾಲೂಕು ಕಚೇರಿಯಲ್ಲಿ ಕೂತು ಆ ಸರ್ಟಿಫಿಕೇಟ್ ನ ಹಿಂಗಾಗಿತ್ತು ಅಂತ ಹೇಳಿದಾಗ ಅದನ್ನೆಲ್ಲ ತೆಗೆಸಿ ಆ ಒಂದು ಕುಟುಂಬಕ್ಕೆ ಆ ಒಂದು ಅನುದಾನ ಬರ್ಬೇಕು ಅಂತ ಹೇಳಿದ್ರೆ ಅವರೇ ಇದಕ್ಕೆ ಪ್ರಮುಖ ಕಾರಣ. ಆ ತರ ಒಂದು ಕಾರ್ಯವೈಖರಿಯನ್ನ ನಾವು ನೋಡಿದಂತದ್ದು ಅವರ ಒಂದು ಇದರಲ್ಲಿ. ಮತ್ತೆ NPS ಆಗಿರ್ಬೋದು, ಅವ್ರ OPS ಸಂಬಂಧಪಟ್ಟರೆ NPS.
ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿದ್ದು, ವಿಶೇಷವಾಗಿ ಎಲ್ಲ ತಾಲೂಕು ಅಧ್ಯಕ್ಷಗಳ ಪರವಾಗಿ ಬಹಳ ಏರು ಧ್ವನಿಯಲ್ಲಿ, ದೊಡ್ಡ ಧ್ವನಿಯಲ್ಲಿ ಮಾತನಾಡ್ತಾ ನಮ್ಮ ಏನು ಕೆಲಸಗಳಾಗಬೇಕು, ಆ ಕೆಲಸಗಳ ಪರವಾಗಿ ನಿಂತಿದ್ದಂಥ ವ್ಯಕ್ತಿ ಜನಾರ್ದನ್ ರೆಡ್ಡಿ ಸರ್ ಅವರು. ಬಹುಶಃ 9 ವರ್ಷಗಳ ಒಂದು ಸುದೀರ್ಘ ಅವಧಿಗೆ, ಅಂದರೆ 2 ಅವಧಿಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಿನ್ನೆ ತಾನೇ ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿದ್ದಾರೆ. 2 ಅವಧಿಗೆ ಅವರು ಅಧ್ಯಕ್ಷರಾಗಿದ್ದರೂ ಸಹ, ಯಾಕಂದರೆ ಈ ಸಾಲಿಗೆ ನಾನು ಪ್ರಪ್ರಥಮ ಬಾರಿಗೆ ಗೌರಿಬಿದನೂರು ತಾಲೂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ನಿಜವಾಗ್ಲೂ ಎಷ್ಟು ಅವಧಿ ಸಿಕ್ಕಿದೆ ಅನ್ನತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಇಷ್ಟೊತ್ತು ಅಣ್ಣವ್ರು ಮಾತಾಡ್ತಾ ಹೇಳ್ತಾ ಇದ್ರು 9 ವರ್ಷಗಳು ಅಂತ. ನಾನೇ ಹೇಳಿದೆ, 9 ವರ್ಷಗಳು ನಿಮ್ಗೆ ಎಲ್ಲಿ ಸಿಕ್ಕಿದೆ? ಏನು ಈ 2ನೇ ಅವಧಿ ಇದೆ, ಅದರಲ್ಲಿ ಕರೋನಾ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟು ಅರ್ಧ ಅವಧಿಗಿಂತ ಹೆಚ್ಚು ಈಗ 4 ವರ್ಷಗಳು ಕಳೆದಿದೆ. 2.5-3 ವರ್ಷ ಕರೋನಾ ತಿಂದುಬಿಡ್ತು. ಅಂದರೆ ಅವ್ರಿಗೆ ಸರಿಯಾದ ಸಮಯ ಸಿಕ್ಕಿರ್ತಕ್ಕಂಥದ್ದು ಮೊದಲನೇ ಅವಧಿ ಮತ್ತು ನಂತರದಲ್ಲಿ 1-1.5 ವರ್ಷ. ಈ ಅವಧಿನಲ್ಲಿ ಭಾಳಷ್ಟು ಒಂದು ಈ ಸರ್ಕಾರಿ ನೌಕರರ ಭವನ ಬಹುಶಃ ಇಡೀ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ನಾನು ನೋಡ್ದಂಗೆ, ಗುಡಿಬಂಡೆ ಅವ್ರದ್ದು ಹೆಂಗಿದೆಯೋ ಗೊತ್ತಿಲ್ಲ ನನಗೆ, ಇಲ್ಲಿ ಬಹಳ ಉತ್ತಮವಾದ ಒಂದು ಇದಿದೆ. ಕೆಳಗಡೆ ಒಂದು ಹಾಲು, ಇಷ್ಟು ಮೇಲಿನ ಒಂದು ಸಮಾರಂಭಕ್ಕೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಒಂದು ವೇದಿಕೆನ ಕಟ್ಟಿಸ್ಕೊಟ್ಟಿದ್ದಾರೆ. ಬಹುಶಃ ಇನ್ನು ಸ್ವಲ್ಪ ಮುಂದಿನ ಯಾರು ಮುಂದೆ ಬರ್ತಾರೆ ಅವ್ರು ಇನ್ನು ಸ್ವಲ್ಪ ಮಾಡಿದ್ರೆ ಮೇಲೆ ಒಂದೆರಡು ರೂಮು ಮಾಡಿಕೊಂಡ್ರೆ ಬಹಳ ಸುಸಜ್ಜಿತವಾದ ಒಂದು ಕಟ್ಟಡ ಸರ್ಕಾರಿ ನೌಕರರಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಒಂದು ಕಟ್ಟಡ ಚಿಂತಾಮಣಿ ತಾಲೂಕಿನಲ್ಲಿ ಇದೆ. ಬಹುಶಃ ಚಿಂತಾಮಣಿ ತಾಲೂಕು ಈ ನಿಟ್ಟಿನಲ್ಲಿ ಬಹಳ ಮುಂದೆ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಎಂಪ್ಲಾಯೀಸ್ ಕ್ಲಬ್ ನೋಡಿದ್ದೀನಿ ನಾನು. ಮೊದಲು ಶಿಡ್ಲಘಟ್ಟದಲ್ಲಿ ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡುವಾಗ ಒಂದೆರಡು ಮೂರು ಸಲ ಬಂದಿದ್ದೆ. ಒಂದು ಸುಸಜ್ಜಿತವಾದ ಒಂದು ಕ್ಲಬ್ಬು ಇದೆ ಸರ್ಕಾರಿ ನೌಕರಿಗೋಸ್ಕರ. ಸೊ ಅದೇ ರೀತಿಯಾಗಿ ಸರ್ಕಾರಿ ನೌಕರಿಗೋಸ್ಕರನೂ ಇದು, ಅಂದರೆ ಇಲ್ಲಿನ ಸರ್ಕಾರಿ ನೌಕರರು ಬಹಳ ಚೆನ್ನಾಗಿ ತಮ್ಮ ಒಂದು ಇದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಈಗ ಜನಾರ್ದನ್ ರೆಡ್ಡಿಯವರು ಭಾಳಷ್ಟು ಉತ್ತಮವಾದ ಒಂದು ಹೇಳ್ತಿದ್ರು. ನಾನು ಕೇಳಿದೆ, ಎಷ್ಟು ಅನುದಾನ ಎಲ್ಲಿಂದ ತಂದ್ರಿ ಅಂತ. ಲೆಕ್ಕ ಹೇಳಿದ್ರು, ಇದುವರೆಗೂ 9 ಲಕ್ಷ ಚಿಲ್ಲರೆ ಬಂದಿದೆ ಅನುದಾನ. ಸೊ ಅದರಲ್ಲಿ ಹಿಂದಿನ ಶಾಸಕರು ಇಷ್ಟು ಕೊಟ್ಟರು, MLC Narayanaswamy ಅವರು ಇಷ್ಟು ಕೊಟ್ಟರು, ಮತ್ತು ಚಿದಾನಂದ ಮೂರ್ತಿ ಅವರು ಇಷ್ಟು ಕೊಟ್ಟರು, ಮಿಕ್ಕಿದ್ದೆಲ್ಲ ಏನು ಮಾಡಿದ್ರಿ ಅಂತ ಕೇಳಿದೆ. ಯಾಕಂದರೆ ಈಗ ಭಾಳ ದೊಡ್ಡದಿದೆ ಅನುದಾನ, ಅವ್ರು ಕೊಟ್ಟಿರ್ತಕ್ಕಂಥ ಅನುದಾನ ತಮಗೆಲ್ರಿಗೂ ಗೊತ್ತಿದೆ. GST ಅಂತ ಹೋಗುತ್ತೆ, ಮತ್ತು ಯಾವ ಎಕ್ಸಿಕ್ಯೂಟಿವ್ ಏಜೆನ್ಸಿ ಇದೆ, ಎಕ್ಸಿಕ್ಯೂಟಿವ್ ಏಜೆನ್ಸಿಯವರು ಒಂದಷ್ಟು 10%ವರೆಗೂ ಕಮಿಷನ್ ತೊಗೊತಾರೆ. ಸೊ ಅಂದರೆ 9 ಲಕ್ಷದಲ್ಲಿ ಸರ್ ಸುಮಾರು 20% ಅಥವಾ 25% ಹೋಗ್ಬಿಟ್ಟಿರುತ್ತೆ. ಅಂದರೆ ಹಾರ್ಡ್ಲಿ ಸಿಕ್ಕಿರ್ತಕ್ಕಂಥದ್ದು ಇನ್ನೊಂದು 7-7.5 ಲಕ್ಷ. 7.5 ಲಕ್ಷದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕಟ್ಟಡನ ನಿರ್ಮಿಸೋದಕ್ಕೆ ಸಾಧ್ಯ ಆಗಿರಲ್ಲ. ನಾನು ಕೇಳಿದೆ, ಅದಕ್ಕೆ ಕೇಳಿದಾಗ ಯಾರೋ ಒಂದು ಇರು ಯಾರೋ ಬ್ರಿಕ್ಸ್ ಅವರು, ಅವ್ರ ಹತ್ರ ಒಂದು 500 ಬ್ರಿಕ್ಸು, ಅವ್ರ ಹತ್ರ ಒಂದು 200 ಬ್ರಿಕ್ಸು, ಅವ್ರ ಹತ್ರ ಒಂದು ಲೋಡ್ ಎಮ್ ಸ್ಯಾಂಡು, ಇವ್ರ ಹತ್ರ ಒಂದು ಲೋಡ್ ಎಮ್ ಸ್ಯಾಂಡು, ಇದೇ ಥರ ಮಾಡಿ ಏನೋ ಈ ಹಂತಕ್ಕೆ ತಂದು ನಿಲ್ಲಿಸಿದ್ದೀವಿ ಅಂತಕ್ಕಂಥದ್ದು. ಸೊ ಅಂದರೆ ಇಲ್ಲಿ ಗೊತ್ತಾಗತ್ತೆ ಅವರ ಕಾರ್ಯವೈಖರಿ, ಕಾರ್ಯಶೈಲಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು. ಸೊ ಪ್ರಾಮಾಣಿಕವಾಗಿ ಅವರು ಸರ್ಕಾರಿ ನೌಕರ ಸಂಘವನ್ನು ಸಂಘಟಿಸೋದಕ್ಕೆ, ಸಂಘವನ್ನು ಕಟ್ಟೋದಕ್ಕೆ ಸೊ ಪ್ರಯತ್ನಿಸಿದ್ದಾರೆ, ಅದರಲ್ಲಿ ಸಫಲೀಕೃತರಾಗಿದ್ದಾರೆ ಅನ್ನೋದು ಕೂಡ ಸೊ ಇದರಿಂದ ಗೊತ್ತಾಗ್ತಾ ಇದೆ. ಅಂದರೆ ಏನು ನಮ್ಮ ಸಂಘಕ್ಕೆ ಇತಿಮಿತಿಗಳಿದೆ, ಅದರಲ್ಲೇ ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ತಕ್ಕ ಮಟ್ಟಿನ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಯಾಕಂದರೆ ಯಾವುದೇ ಅಧ್ಯಕ್ಷರಿಗಾಗಲಿ ಬರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಏನು ಈಗ ನಾವು